ಹಾಸನ ಜಿಲ್ಲೆಯ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಗೆ ಸಂಬಂಧಪಟ್ಟಂತೆ ಜಟಾಪಟಿಗಳು ನಡೀತಾ ಇದ್ದು, ಈ ಜಟಾಪಟಿಯ ಮುಂದುವರೆದ ಭಾಗದ ಒಂದು ಹೈ ಡ್ರಾಮಾ ಎಂಬಂತೆ ಇವತ್ತು ತರಾತುರಿಯಲ್ಲಿ ಗುರುದೇವ್ ಅಂಡ್ ಟೀಮ್ ಅಧಿಕಾರವನ್ನ ಸ್ವೀಕರಿಸುವಂತೆ ಒಂದಿಷ್ಟು ಕಚೇರಿಯ ಆಡಳಿತ ಮಂಡಳಿ ಕಚೇರಿಗೆ ಮುಂಭಾಗಕ್ಕೆ ಬಂದು ಆ ಬೀಗ ಹಾಕಿದ ಕಚೇರಿಯ ಮುಂಭಾಗ ನಿಂತ್ಕೊಂಡು ಪತ್ರಿಕಾ ಹೇಳಿಕೆಯನ್ನ ನೀಡುವ ಮೂಲಕ ತಾವು ಅಧಿಕಾರವನ್ನ ಸ್ವೀಕರಿಸಿದ್ದೇವೆ ಅಂತ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಯಾಕೆ ಈ ತರ ಮಾಡಿದ್ರು ಅಂತ ಅಂದ್ರೆ, ಹಾಸನದ DR ಕಚೇರಿಯಿಂದ ಒಂದು ಹಿಂಬರಹವನ್ನ ನೀಡ್ತಾರೆ. ಆ ಹಿಂಬರಹದಲ್ಲಿ ಜಗದೀಶ್ ಅಂತಕ್ಕಂಥವ್ರು ಇಲ್ಲಿಯ ಉಪನಿಬಂಧಕರಿದ್ದಾರೆ. ಅವರು ಒಂದು ಹಿಂಬರಹದಲ್ಲಿ ತಿಳಿಸ್ತಾರೆ, ಕಾಲೇಜಿನ ಹಿತದೃಷ್ಟಿಯಿಂದ, ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ದೈನಂದಿನ ಚಟುವಟಿಕೆಗಳ ಹಿತದೃಷ್ಟಿಯಿಂದ ಸಂಸ್ಥೆಯ ಬೈಲಾದ 9A ಪ್ರಕಾರ 13 ನಿರ್ದೇಶಕರನ್ನ ಹೊಂದಿರ್ತಕ್ಕಂಥವ್ರೆ ಕಾಲೇಜಿನ ಆಡಳಿತವನ್ನ ನಿರ್ವಹಿಸಬಹುದು ಅಂತ ಹೇಳ್ತಾರೆ. ಆದರೆ ಕಾಲೇಜಿನ ಬೈಲ ಪ್ರಕಾರ 9A ಏನ್ ಹೇಳುತ್ತೆ ಅಂತ ನೋಡ್ತಾ ಹೋದ್ರೆ, 9A ಅಂತಕ್ಕಂಥದ್ರಲ್ಲಿ ಇದೇ ಸಂಸ್ಥೆಯ ಅಂಗಸಂಸ್ಥೆಯಾದಂತಹ ಅರಕಲಗೂಡಿನ ವರದರಾಜುಲು ಕಾಂತಮ್ಮ ಕಾಲೇಜಿಗೆ ಸಂಬಂಧಪಟ್ಟಂತೆ ಅಲ್ಲಿಯ ಏನೊಂದು ಆಡಳಿತ ಮಂಡಳಿಯನ್ನ ಅಲ್ಲಿ ನೇಮಕ ಮಾಡ್ಕೊಳ್ಳೋಕೆ ಏನಿರ್ತದೆ ಆ ನಿಬಂಧನೆಗಳನ್ನ ಅದು ಉಲ್ಲೇಖವನ್ನ ವಿವರಿಸುತ್ತೆ. ಇಲ್ಲೆಲ್ಲೂ ಕೂಡ ಅವಿಶ್ವಾಸ ನಿರ್ಣಯದ ಬಗ್ಗೆ ಆಗಿರಬಹುದು ಅಥವಾ ಈ ಅವಿಶ್ವಾಸ ನಿರ್ಣಯದಲ್ಲಿ ಏನ್ ತಗೊಂಡಿದ್ದಾರೆ ಇದು ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಕಂಪ್ಲೀಟ್ಲಿ 9A ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅರಕಲಗೂಡಿನ ವರದರಾಜುಲು ಕಾಂತಮ್ಮ ಕಾಲೇಜಿಗೆ ಸಂಬಂಧಪಟ್ಟ ಏನೊಂದು ಗವರ್ನಿಂಗ್ ಕಮಿಟಿಯನ್ನ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಇವರು ಏನ್ ಹಿಂಬರಹವನ್ನ ನೀಡಿದ್ದಾರೆ, ಆ ಹಿಂಬರಹದಲ್ಲೇ ಇಷ್ಟೆಲ್ಲ ಲೋಪಗಳಿರ್ಬೇಕಾದ್ರೆ ತರಾತುರಿಯಲ್ಲಿ 9A ಏನ್ ಹೇಳುತ್ತೆ ಬೈಲಾದಲ್ಲಿ ಯಾವನ್ನು ಪರಿಶೀಲನೆ ಮಾಡದೆ ಏಕಾಏಕಿ ತರಾತುರಿಯಲ್ಲಿ ದಿಢೀರ್ ಅಂತ ಬಂದು ಅವರ ಒಂದಿಷ್ಟು ಹಿಂಬಾಲಕರು ಬಂದು ಹಾರ ಹಾಕಿ ಶುಭಾಶಯವನ್ನ ಕೋರಿ ಇವತ್ತು ಅಧಿಕಾರವನ್ನ ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಇದಾದ ನಂತರ ಏನು ಉಪನಿಬಂಧಕರು ಆದೇಶ ಮಾಡಿದ್ದಾರೆ, ಇದರಲ್ಲಿ ಸಂಪೂರ್ಣವಾಗಿ ಲೋಪ ಇದೆ. 9A ಏನು ಹೇಳುತ್ತೆ, ಬೈಲ ಏನು ಹೇಳುತ್ತೆ, ದುರುದ್ದೇಶಪೂರ್ವಕವಾಗಿ ಯಾವುದೋ ಒತ್ತಡಕ್ಕೆ ಮಣಿದು ಹಾಸನದ ಉಪನಿಬಂಧಕರು ಇವೆಲ್ಲವನ್ನ ಆದೇಶ ಮಾಡಿದ್ದಾರೆ ಅಂತಕ್ಕಂಥದ್ದು ಸದ್ಯ ಆಡಳಿತ ಮಂಡಳಿ ಏನಿತ್ತು, RT ದೇವೇಗೌಡರು ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯಾಗಿ ಜಗದೀಶ್ ಚೌಡಳ್ಳಿಯರು ಏನ್ ನಡ್ಕೊಂಡು ಹೋಗ್ತಾ ಇದ್ರು, ಇವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಮೆಟ್ಟಿಲನ್ನ ಸಹಜವಾಗಿಯೇ ನಾಳೆ ಏರ್ತಾರೆ. ಅಲ್ಲಿ ಸ್ಟೇ ಸಿಗುವ ಸಾಧ್ಯತೆಗಳು ಬಹಳಷ್ಟು ಕಾಣ್ತಾ ಇದೆ. ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳದ್ನಲ್ಲ, ಏನ್ ಆದೇಶವನ್ನ ಮಾಡಿದ್ದಾರೆ, ಏನ್ ಹಿಂಬರಹವನ್ನ ನೀಡಿದ್ದಾರೆ, ಅದರಲ್ಲಿ ಬೈಲ 9A ಅಂತ ನಮೂದು ಮಾಡಿದ್ದಾರೆ. ಆದ್ರೆ ಬೈಲ 9A ಪ್ರಕಾರ ಎಲ್ಲೂ ಕೂಡ ಅವಿಶ್ವಾಸ ನಿರ್ಣಯದ ಬಗ್ಗೆ ಎಲ್ಲೂ ಕೂಡ ತೀರ್ಮಾನವಾಗಿಲ್ಲ. ಆ 9A ಹೇಳ್ತಾ ಇರತಕ್ಕಂಥದ್ದೇ ಕತೆ ಬೇರೆ, ಇವರು ಹೇಳಿರುವ ಕಥೆಯೇ ಬೇರೆ. ಹೀಗಾಗಿ ನಾಳೆ ಬಹುತೇಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಮೆಟ್ಟಿಲಿಗೆ ಇರ್ತಾರೆ, ಅಲ್ಲಿ ಸ್ಟೇ ಸಿಗುವ ಸಾಧ್ಯತೆಯನ್ನ ಕಾಣಬಹುದು ಅಂತ ಈ ಕ್ಷಣಕ್ಕೆ ವಿಶ್ಲೇಷಣೆ ಮಾಡಬಹುದು.